ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟ್ಗಳಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಮತ್ತು ಯಾವ ಕಾಯಿ ಮತ್ತು ರೇಟ್ ಜಾಸ್ತಿ ಆಗಿದೆ ಅಥವಾ ಕಡಿಮೆ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರ್ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಯಾವ ಕಾಯಿ ಯಾವ ಬೆಲೆಗೆ ಹೋದ್ವು ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ತೀರಿ, ಓಕೆನಾ? ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಎಷ್ಟು ಬಂದಿದ್ವು, AC ಕಾಯಿ ಎಷ್ಟು ಬಂದಿದ್ವು, AC ಕಾಯಿಗೂ ಮತ್ತು ಹೊಸ ಕಾಯಿಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾವು ಹೊಸ ಕಾಯಿಗೆ ಜಾಸ್ತಿ ಬಂದಿದ್ದಾವೆ ಬ್ಯಾಡಗಿಗೆ. ಇವತ್ತು 40,000 ಚೀಲಗಳು ಇವತ್ತು ಬ್ಯಾಡಗಿಗೆ ಹೊಸ ಕಾಯಿಗಳು ಬಂದಿದ್ದಾವೆ, 40,000 ಚೀಲಗಳು. ಇನ್ನು AC ಕಾಯಿಗಳು ಕೇವಲ 10,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ 6,000 ಚೀಲಗಳು ಮಾತ್ರ ಮಾರಾಟ ಆಗಿದೆ. ನೋಡಿ, ACವು 10,000 ಚೀಲ ಬಂದಿದ್ದಾವೆ, ಹೊಸ ಕಾಯಿ 40,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ, ಓಕೆನಾ? ಸೊ ಯಾಕಂದರೆ ಈಗ ಅಲ್ಲಿ ಜನವರಿ ಸ್ಟಾರ್ಟ್ ಆಗ್ತಾ ಬಂತು, ಇನ್ನು ಒಂದು ದಿನ ಹೋದರೆ ಜನವರಿ ಬರುತ್ತೆ. ಈಗ ಸಂದರ್ಭದಲ್ಲಿ ಜಾಸ್ತಿ ಜನ ಮೆಣಸಿನ್ಕಾಯಿನ ಹರಿತಾರೆ. ಸೊ ಯಾಕೆ ಈಗನೇ ಬೇಗನೆ ಜಾಸ್ತಿ ಹರಿತಿದ್ದಾರೆ ಈ ವರ್ಷ ಅಂತ ನಾವು ತಿಳ್ಕೊಳ್ಳೋದಾದರೆ, ಸ್ವಲ್ಪ ಮಚ್ಚೆಗಾಯಿ ಜಾಸ್ತಿ ಆಗಿರೋದ್ರಿಂದ ಮಚ್ಚೆ ಆಗಿ ಗಿಡದಲ್ಲೇ ಹೊಲದಲ್ಲೇ ಉದುರ್ತಾ ಇದ್ದಾವೆ ಗಿಡದಿಂದನೇ ಕಾಯಿ. ಸೊ ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಭಾಳಷ್ಟು ಜನ ಈಗ ಮಚ್ಚೆ ಆಗಿರ್ತಕ್ಕಂಥ ಕಾಯಿನ ಹರ್ಕೊಂಡು ಅದ್ರ ಜೊತೆಗೆ ಹಣ್ಣಾಗಿರ್ತಕ್ಕಂಥ ಕಾಯಿನ ಕೂಡ ಹರಿತಾ ಇದ್ದಾರೆ. ಮತ್ತು ನೀರು ಕೂಡ ಜನವರಿ ಎಂಡಿಂಗ್ವರೆಗೂ ಇರೋದ್ರಿಂದ ಏನಾಗುತ್ತೆ ಅಂದರೆ ಮತ್ತೆ ಒಂದು ನೀರು ಕಟ್ಟಿದರೆ ಮತ್ತೊಂದು ಚಿಗುರು ಅಥವಾ ಕಾಪ್ ಸೆಟ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ನಮ್ಮ ಕಡೆ ಎಲ್ಲ ಭಾಳಷ್ಟು ಬೇಗ ಈಗನೇ ಹರಿತಾ ಇದ್ದಾರೆ ಜನ. ಸೊ ಅದೇ ಕಾರಣಕ್ಕೋಸ್ಕರ ಬ್ಯಾಡಿಗೆ ಕೂಡ ಮಾರ್ಕೆಟ್ಗೆ ಜಾಸ್ತಿ ಈಗ ಅಂದರೆ 40,000 ಚೀಲಗಳು ಆಲ್ರೆಡಿ ಮಾರ್ಕೆಟ್ಗೆ ಈ ಪ್ರಸ್ತುತ ಸಮಯದಲ್ಲಿ ಹೋಗ್ತಾ ಇದ್ದಾವೆ ಅಂದರೆ ಹೊಸ ಕಾಯಿ ಜಾಸ್ತಿ ಆಗಿದ್ದಾವೆ. ಸೊ ಅದರಲ್ಲಿ ಇವತ್ತು ನಾವು ನೋಡೋದಾದರೆ ಡಬ್ಬಿ ಹೊಸ ಕಾಯಿ ಬಂದ್ಬಿಟ್ಟು 28ರಿಂದ 32,000ದವರೆಗೂ ಮಾರಾಟ ಆಗಿದೆ. ನೋಡಿ, ಡಬ್ಬಿ ಹೊಸ ಕಾಯಿ 28,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದೆ. ಅದೇ AC ಕಾಯಿ ಡಬ್ಬಿ ನೋಡೋದಾದರೆ ಬೆಸ್ಟ್ ಡಬ್ಬಿ ಬೆಸ್ಟ್ ಕಾಯಿ ನೋಡೋದಾದರೆ ACವು 16,000ದಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. ನೋಡಿ, 19,000 ಎಲ್ಲಿ, 32,000 ಎಲ್ಲಿ ಟಾಪ್ ಡಬ್ಬಿ. ಸೊ ಅದಕ್ಕೆ ಕಾರಣಕ್ಕೋಸ್ಕರ ಹೊಸ ಕಾಯಿಗೆ ಯಾವಾಗಲೂ ರೇಟ್ ಜಾಸ್ತಿ ಇರುತ್ತೆ. ಇನ್ನು 5531 ಬೆಸ್ಟ್ ನೋಡೋದಾದರೆ 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ. 5531 ಹೊಸ ಕಾಯಿ ನೋಡಿ, ಹೊಸ ಕಾಯಿದು ಈಗ ಹರಿತಾ ಇದ್ರಲ್ಲ ಪ್ರೆಸೆಂಟು ಚೆನ್ನಾಗಿರ್ತಕ್ಕಂಥ ಕಾಯಿದು 10,000ದಿಂದ 13,000 ಎಲ್ಲ ಮಾರಾಟ ಆಗಿದ್ದಾವೆ. ಇನ್ನು ಎಸಿಗಳ ಕಾಯಿ 5531 ಯಾವ ರೀತಿ ಮಾರಾಟ ಆಗಿದೆ ಅಂದರೆ 9ರಿಂದ 12,000 ಮಾರಾಟ ಆಗಿದ್ದಾವೆ, 1,000 ಕಡಿಮೆ ಮಾರಾಟ ಆಗಿದೆ 5531 AC ಕಾಯಿ, ಓಕೆನಾ? ಇನ್ನು KDL deluxe ಕಾಯಿ ಅಂದರೆ ಕಡ್ಡಿ ಡಿಲಿಕ್ಸ್ ಬಂದ್ಬಿಟ್ಟು ಹೊಸ ಕಾಯಿ ಕಡ್ಡಿ ಡಿಲಿಕ್ಸು 28ರಿಂದ 32,000ದವರೆಗೂ ಮಾರಾಟ ಆಗಿದೆ. ನೋಡಿ, ಕಡ್ಡಿ ಡಿಲಿಕ್ಸ್ 28ರಿಂದ 32,000 ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಡಿಲಿಕ್ಸ್ AC ಕಾಯಿ ನೋಡೋದಾದರೆ ನೋಡಿ, AC ಕಡ್ಡಿ ಡಿಲಿಕ್ಸ್ ನೆನ್ಪಿಟ್ಕೊಳ್ಳಿ. AC ಕಾಯಿ ನೋಡೋದಾದರೆ ಕಡ್ಡಿವು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದ್ದಾವೆ. ಸೊ 18,000 AC ಕಾಯಿ ಡಿಲಿಕ್ಸ್ ಮಾರಾಟ ಆದರೆ ಕಡ್ಡಿ ಹೈಯೆಸ್ಟ್ 32,000 ಮಾರಾಟ ಆಗಿದೆ ಹೊಸ ಕಾಯಿ ಕಡ್ಡಿ, ಓಕೆನಾ. ಇನ್ನು KDL ಕಡ್ಡಿ ಬೆಸ್ಟ್ ನೋಡೋದಾದರೆ 23ರಿಂದ 26,000 ಮಾರಾಟ ಆಗಿದ್ದಾವೆ, ಓಕೆನಾ. ಹೊಸ ಕಾಯಿ ಡಬ್ಬಿ ಕಡ್ಡಿ ಬೆಸ್ಟ್ ನೋಡೋದಾದರೆ 23ರಿಂದ 26,000 ಮಾರಾಟ ಆಗಿದ್ದಾವೆ, ಓಕೆನಾ. ಇನ್ನು ಹೊಸ ಕಾಯಿ 2043 ಸಿಜೆಂಟ ನೋಡೋದಾದರೆ 10,000ದಿಂದ 13,000ದವರೆಗೂ ಮಾರಾಟ ಆಗಿದ್ದಾವೆ. ಸೊ ಇನ್ನು 2043 AC ಕಾಯಿ ನೋಡೋದಾದರೆ 10,000ದಿಂದ 13,000ದವರೆಗೂ ಮಾರಾಟ ಆಗಿದ್ದಾವೆ. ಈ AC ಕಾಯಿ ಮತ್ತು ಹೊಸ ಕಾಯಿಗೂ ಡಬಲ್ ಇದು 2043 ಸಿಜೆಂಟ ಯಾವುದೇ ಬದಲಾವಣೆ ಇಲ್ಲ, ರೇಟ್ ಮಾತ್ರ ಸೇಮ್ ಮಾರಾಟ ಆಗ್ತಾ ಇದೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಸೊ ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಕೂಡ ಎಷ್ಟು ಜಾಸ್ತಿ ಬಂದಿದೆ ಹೊಸ ಕಾಯಿ. ಸೊ ಹೊಸ ಕಾಯಿ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ, ಯಾಕಂದರೆ ಅದು AC ಕೂಡ ಸೇಮ್ ಇರುತ್ತೆ. ಏನಿಲ್ಲ ಅಂದರೆ ಒಂದು 500 ಮತ್ತು 1000 ರೂಪಾಯಿ ಮಾತ್ರ ಡಿಫರೆನ್ಸ್ ಇರುತ್ತೆ. ಈಗ ಗುಂಟೂರು ಮಾರ್ಕೆಟಲ್ಲಿ ನಾವು ನೋಡೋದಾದರೆ ಇವತ್ತು ಹೊಸ ಕಾಯಿ ಬಂದುಬಿಟ್ಟು 25ರಿಂದ 20,000 ಅಂದರೆ 25,000 ಅಪ್ರಾಕ್ಸಿಮೇಟ್ 25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಇನ್ನು ತೇಜ ಕಾಯಿ ನೋಡೋದಾದರೆ ಆ 25,000 ಚೀಲಗಳಲ್ಲಿ ಗುಂಟೂರು ಮಾರ್ಕೆಟಲ್ಲಿ ಹೊಸ ಕಾಯಿ ತೇಜ ನೋಡೋದಾದರೆ 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟ 16,100, 200 ಈ ರೀತಿ ಕೂಡ ಮಾರಾಟ ಆಗಿದ್ದಾವೆ ತೇಜ ಕಾಯಿ ಹೊಸ ಕಾಯಿ, ಓಕೆನಾ. ಇನ್ನು DD ಹೊಸ ಕಾಯಿ ನೋಡೋದಾದರೆ 12,000ದಿಂದ 14,500ವರೆಗೂ ಮಾರಾಟ ಆಗಿದೆ. ನೋಡಿ, DD ಹೊಸ ಕಾಯಿ 12ರಿಂದ 14,500 ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ 10ರಿಂದ 13,000 ಎಲ್ಲ ಮಾರಾಟ ಆಗಿದೆ ಸಿಜೆಂಟಾ ಹೊಸ ಕಾಯಿ. ಇನ್ನು ನಂಬರ್ 5 ನೋಡೋದಾದರೆ 10ರಿಂದ 14,000 ಮಾರಾಟ ಆಗಿದೆ. 355 ಬ್ಯಾಡಗಿ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಸೂಪರ್ 10 ಹೊಸ ಕಾಯಿ ನೋಡೋದಾದರೆ 11ರಿಂದ 14,000 ಮಾರಾಟ ಆಗಿದೆ. 273 ಅಂಡ್ ಕುಬೇರ ಹೊಸ ಕಾಯಿ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಬಂಗಾರಂ ನೋಡೋದಾದರೆ 10ರಿಂದ 12,500 ಹಂಗೆ ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 10ರಿಂದ 12,000ದಂಗೆ ಮಾರಾಟ ಆಗಿದೆ. 2043 10ರಿಂದ 12 ಹೊಸ ಕಾಯಿ ಸಿಜೆಂಟಾ, ಓಕೆನಾ, ಗುಂಟೂರು ಮಾರ್ಕೆಟಲ್ಲಿ. ಇನ್ನು 5531 ಗುಂಟೂರು ಮಾರ್ಕೆಟಲ್ಲಿ ನೋಡೋದಾದರೆ ಹೊಸ ಕಾಯಿ 9ರಿಂದ 12,000 ಮಾರಾಟ ಆಗಿದೆ. ನೋಡಿ, ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟಲ್ಲಿ 1,000 ಡಿಫ್ರೆನ್ಸ್ ಇದೆ. ಸೊ 1,000 ಬ್ಯಾಡಗಿ ಮಾರ್ಕೆಟಲ್ಲಿ ಜಾಸ್ತಿ ಇದೆ 5531, ಓಕೆನಾ. ಸೊ ಇದಿಷ್ಟು ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.